ಯಾವ ಥರ ಮಾಯವಾಗುತ್ತೆ, ಕನ್ನಡಿಗರೇ ನಮ್ಮ ಕನ್ನಡವನ್ನು ತಾತ್ಸಾರ ಮಾಡ್ತಾ ಇದ್ದೀವಿ. ಇದೆಲ್ಲ ನೋಡ್ತಾ ಇದ್ದರೆ ಮುಂದೆ ಬರುವಂಥ ದಿನಗಳಲ್ಲಿ ನಮ್ಮ ಕನ್ನಡ ಅನ್ನೋದು ನಮ್ಮ ಕರ್ನಾಟಕದಲ್ಲೇ ಉಳಿಯುತ್ತಾ ಇಲ್ವಾ ಅನ್ನೋದೇ ನಮಗೆಲ್ಲ ಕಾಡ್ತಾ ಇರುವಂಥ ಒಂದು ಪ್ರಶ್ನೆ. ಯಾಕಂದರೆ ಅದು ಒಂದು ಇಂಗ್ಲೀಷ್ ವ್ಯಾಮೋಹ ಆಗಿರ್ಬೋದು, ಹಿಂದಿ ಭಾಷೆ ವ್ಯಾಮೋಹ ಆಗಿರ್ಬೋದು, ಇತರೆ ಭಾಷೆಯ ವ್ಯಾಮೋಹ ಆಗಿರ್ಬೋದು, ಇದೆಲ್ಲ ಹೆಚ್ಚಾಗ್ತಾ ಇರೋದ್ರಿಂದ ನಮ್ಮ ಕರ್ನಾಟಕದಲ್ಲೇ ಕನ್ನಡಿಗರು ಏನಾಗ್ತಾ ಇದೀವಪ್ಪ ಅಂತಂದರೆ ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ. ಸೊ ಹಾಗಾಗಿ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಕನ್ನಡ ಉಳಿಸೋಕೆ ಮೇನ್ ಮುಖ್ಯವಾಗಿ ಮಾಡಬೇಕಾದ ಕೆಲಸ ಏನಪ್ಪ ಅಂತಂದರೆ ಕನ್ನಡಿಗರೆಲ್ಲ ಕನ್ನಡ ಬಳಸಿಬಿಟ್ರೆ ಸಾಕು. ಅದನ್ನು ನಾವು ಹೋರಾಟ ಮಾಡಬೇಕು, ಇನ್ನೊಬ್ಬರನ್ನ ದಬ್ಬಾಳಿಕೆ ಮಾಡಬೇಕು ಅನ್ನೋದು ಏನಿಲ್ಲ. ಪ್ರತಿಯೊಬ್ಬ ಕನ್ನಡಿಗರು ಯಾರಿದ್ದೀವಿ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಕನ್ನಡ ಮಾತಾಡೋದಾಗಿರ್ಬೋದು, ಬರೆಯೋದಾಗಿರ್ಬೋದು, ಓದೋದಾಗಿರಲಿ ಮಾಡಿದರೆ ಮುಂದೆ 100 ಅಲ್ಲ 200 300 ವರ್ಷ, ಸಾವಿರಾರು ವರ್ಷಗಳ ಮಟ್ಟಿಗೆ ಏನಿರುತ್ತದೆ ಕನ್ನಡ ಇರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ ದಿನಕ್ಕೆ ದಿನೇ ನಶಿಸಿ ಹೋಗ್ತಾ ಇದೆ. ಯಾಕಂದರೆ ಸುಮಾರು ಒಂದು 50-60 ವರ್ಷಗಳ ಹಿಂದೆ ತಗೊಂಡ್ರೆ ಪ್ರತಿ ನಮ್ಮ ರಾಜ್ಯದಲ್ಲಿ ಎಲ್ಲ ಕೂಡ ಕನ್ನಡ ಮಾಧ್ಯಮ.